ಕರ್ನಾಟಕ ಜನತೆ ನನ್ನ ನಮಸ್ಕಾರಗಳು. ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ನಡೆದಿರ್ತಕ್ಕಂಥ ಅಹಿತಕರವಾಗಿರ್ತಕ್ಕಂಥ ಘಟನೆಗಳನ್ನು ನೋಡಿಬಿಟ್ಟು ಅದರಲ್ಲಿ ಆಗಿರ್ತಕ್ಕಂಥ ವಿಷಯದ ಬಗ್ಗೆ ಎರಡು ಮಾತನಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಮೊನ್ನೆ ಕೊಪ್ಪಳ ರಾಜ್ಯದ ಕಲ್ಯಾಣದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಏನಪ್ಪ ಅಂತಂದರೆ, ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತಂತಂದರೆ ಆ ಒಂದು ಸಮಯದಲ್ಲಿ ಆ ಗಣೇಶನ ಮೂರ್ತಿನ ತರಬೇಕಾಗಿದ್ರೆ ವಿದ್ಯುತ್ ಕಂಬಕ್ಕೆ ತಗುಲಿ, ಆ ವೈರಿಗೆ ತಗುಲಿ 10 ಜನರು ಸ್ಪಾಟಲ್ಲಿ ಸಾವನ್ನಪ್ಪಿದ್ದಾರೆ. ಅಂಥ ಒಂದು ಅಹಿತಕರವಾಗಿರ್ತಕ್ಕಂಥ ಘಟನೆ ಮುಂದೆ ನಡಿಬಾರ್ದಪ್ಪ ಅಂತಂದರೆ ಈ ಮೂರ್ತಿ ಪ್ರತಿಷ್ಠಾಪನೆ ಅಂತ ಆಗೋಗಿದೆ. ವಿಸರ್ಜನೆ ಒಂದು ಬಾಕಿ ಇರೋದು. ಏನಪ್ಪ ಅಂತಂದರೆ, ವಿಸರ್ಜನೆ ಮಾಡ್ತಕ್ಕಂಥ ಸಮಯದಲ್ಲಿ ನಿಮ್ಮಿಂದ ಗಣಪತಿ ಒಂದು ಹಬ್ಬದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಹಿಂದೆ ಕೂಡ ಬರ್ತಿರ್ತವೆ. ಆ ಮಕ್ಕಳ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸ್ಬೇಕು ನೀವು. ಏನಪ್ಪ ಅಂತಂದರೆ, ದೊಡ್ಡವರಾಗಿರ್ತಕ್ಕಂಥ ಜಾಗೃತಿ ವಹಿಸ್ಬೇಕು. ಯಾಕಪ್ಪ ಅಂತಂದರೆ, ಗಣೇಶನ ವಿಸರ್ಜನೆ ಮಾಡ್ತಕ್ಕಂಥ ಸಮಯದಲ್ಲಿ ಮಕ್ಕಳು ಖುಷಿಯಿಂದ ಹಿಂದೆ ಬರ್ತಿರ್ತವೆ. ಆ ಮಕ್ಕಳು ನಮ್ಮ ಕಣ್ಣಿಗೂ ಕೂಡ ಕಾಣುವುದಿಲ್ಲ. ಅಲ್ಲಿ ಏನಾದರೂ ಅಹಿತಕರವಾಗಿರ್ತಕ್ಕಂಥ ಘಟನೆಗಳ ಹೊಣೆಗಾರರು ಯಾರು? ಕೆಲವೊಂದು ಸಲ ಏನು ಒಂದೊಂದು ಮಕ್ಕಳು, ಗಂಡ್ಸು ಮಕ್ಕಳು ಅಥವಾ ಗಂಡು ಮಗು ಒಂದೇ ಮಗು ಇರುತ್ತೆ. ಆ ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಅಂತಂದ್ರೆ ಆ ತಂದೆ ತಾಯಿಯ ಒಂದು ಮುಂದಿನ ಕನಸು ನುಚ್ಚು ನೂರು ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಏನಪ್ಪ ಅಂದರೆ, ನೀವು ಹಿರಿಯರಾಗಿರ್ತಕ್ಕಂಥವ್ರು, ದೊಡ್ಡವರು ನಾಲ್ಕು ಜನ ಒಂದು ಕಡೆ ಗಣೇಶನ ಮೂರ್ತಿನ ದಡಕ್ಕೆ ಇಳಿಸ್ಬಿಟ್ಟು ಅಲ್ಲಿರ್ತಕ್ಕಂಥ ಎಲ್ಲ ಚಿಕ್ಕ ಮಕ್ಕಳನ್ನು ಬದಿಗೆ ನಿಲ್ಲಿಸ್ಬಿಟ್ಟು ನಾಲ್ಕು ಜನ ವಿಸರ್ಜನೆ ಮಾಡಬೇಕಾಗಿತ್ತಪ್ಪ ಅಂತಂದರೆ, ನಾಲ್ಕು ಜನ ಹೋಗಿಬಿಟ್ಟು ಆ ವಿಸರ್ಜನೆ ಯಾವ ರೀತಿಯಾಗಿ ನೀರಲ್ಲಿ ಬಿಡಬೇಕು ಅಂತಕ್ಕಂಥ ಮೊದಲು ಒಂದು ಮಾಹಿತಿ ಪಡ್ಕೊಂಡು, ಯಾವ ಕಡೆ ನೂಕಿದರೆ ಯಾರೆಲ್ಲರೂ ಸೇಫ್ ಅಂತ ನೋಡ್ಕೊಂಡ್ಬಿಟ್ಟು ಆ ಮೂರ್ತಿಯನ್ನು ವಿಸರ್ಜನೆ ಮಾಡ್ತಕ್ಕಂಥದ್ದನ್ನು ಮಾಡಲಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆ ನಡೆದೇ ಇರತಕ್ಕಂಥ ರೀತಿಯಲ್ಲಿ ಒಂದು ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳಿ ಅಂತಕ್ಕಂಥ ಒಂದು ನನ್ನ ವಿಡಿಯೋದ ಮುಖಾಂತರ ನಾನು ಇಷ್ಟು ಹೇಳೋಕ್ಕೆ ಬಯಸುತ್ತೇನೆ. ಧನ್ಯವಾದ.